ಪ್ರೀತಿಯ ಮಕ್ಕಳೇ ಹಾಗೂ ನನ್ನೆಲ್ಲ ಆತ್ಮೀಯ ನಲಿಕಲಿ ಸುಗಮಕಾರರೇ, ಈ ದಿನ ನಲಿಕಲಿ ಗಣಿತ ಅಭ್ಯಾಸ ಪುಸ್ತಕ ಎರಡನೇ ತರಗತಿ ಇದಕ್ಕೆ ಸಂಬಂಧಿಸಿದ ಹಾಗೆ ಮುಂದುವರಿದ ಭಾಗ ಸರಿ ಬೆಸ. ಹಿಂದಿನ ತರಗತಿಯಲ್ಲಿ ಮಕ್ಕಳ ಸರಿ ಬೆಸ ಸಂಖ್ಯೆಗಳು ಮೆಟ್ಟಿಲು ಸಂಖ್ಯೆ 43 ಮೈಲುಗಲ್ಲು 2ರಲ್ಲಿ ಹೇಗೆ ಗುಂಪುಗಳನ್ನು ಮಾಡಿ ನಾವು ಸರಿ ಸಂಖ್ಯೆಗಳು ಮತ್ತು ಬೆಸ ಸಂಖ್ಯೆಗಳನ್ನು ಕಂಡುಹಿಡಿಯೋದು ಎಂಬುದರ ಬಗ್ಗೆ ನೀವು ತಿಳ್ಕೊಂಡಿದ್ದೀರಾ. ಈಗ ಮುಂದಿನ ಮೆಟ್ಟಿಲು 44, ಮೈಲುಗಲ್ಲು ಸಂಖ್ಯೆ 2. ಸೂಚನೆ: ಮಾದರಿಯಂತೆ ಬೆಸ ಸಂಖ್ಯೆಗೆ ವೃತ್ತ ಹಾಕು, ಉತ್ತರವನ್ನು ಖಾಲಿ ಜಾಗದಲ್ಲಿ ತುಂಬು. ಇಲ್ಲಿ ಮಕ್ಕಳೇ, ಮಾದರಿಯಂತೆ ನೀವು ಬೆಸ ಸಂಖ್ಯೆಯನ್ನು ಗುರುತಿಸೋದಕ್ಕಿಂತ ಮುಂಚಿತವಾಗಿ ಒಂದು ತಿಳ್ಕೋಬೇಕು. ಬಿಡಿ ಸ್ಥಾನದಲ್ಲಿ 1, 3, 5, 7, 9 ಬಂದರೆ ಇಲ್ಲಿ ಬೆಸ ಸಂಖ್ಯೆ. ಇದನ್ನು ಮನಸ್ಸಲ್ಲಿ ಇಟ್ಕೊಂಡು ಮಾಡೋಣ. ಇಲ್ಲಿ ನೋಡಿ, 18, 26, 36, 41 ಇದೆ. ಬಿಡಿ ಸಂಖ್ಯೆ 1 ಆದ್ದರಿಂದ 41 ಇಲ್ಲಿ ಬೆಸ ಸಂಖ್ಯೆ. ಇಲ್ಲಿ ಹಾಗೆ ನೋಡೋಣ, 30, 12, 49, 28. ಇದರಲ್ಲಿ ಯಾವ ಸಂಖ್ಯೆ ಬೆಸ ಸಂಖ್ಯೆ ಆಗುತ್ತೆ ಮಕ್ಕಳ? ಯೋಚನೆ ಮಾಡಿ. 49. 49ಕ್ಕೆ ವೃತ್ತ ಹಾಕಿ ಈ 49ನ್ನು ಇಲ್ಲಿ ಬರೀಬೇಕು. ಹಾಗೆ ಇಲ್ಲಿ 22, 7, 44, 18 ಇದೆ. ಇಲ್ಲಿ ಯಾವುದು ಬೆಸ ಸಂಖ್ಯೆ? 7. 7ನ್ನು ಇಲ್ಲಿ ಬರೆಯೋಣ. ಹಾಗೆ 8, 15, 20, 34. ಇಲ್ಲಿ ಬೆಸ ಸಂಖ್ಯೆ 15. ಯಾಕಂದರೆ ಬಿಡಿಲಿ 5 ಇರೋದ್ರಿಂದ ಏನು ಮಾಡ್ತೀವಿ ನಾವು, ಇದನ್ನ ಬೆಸ ಸಂಖ್ಯೆ ಎಂದು ನಾವು ಬರೀಬೇಕಾಗುತ್ತೆ. 33, 40, 20, 30. ಇಲ್ಲಿ ಬೆಸ ಸಂಖ್ಯೆ 33. ಹಾಗೆ 32, 46, 19, 14. ಇಲ್ಲಿ ಬೆಸ ಸಂಖ್ಯೆ 19. 19ನ್ನು ಬರೆಯೋಣ. ಇದಿಷ್ಟು ಬೆಸ ಸಂಖ್ಯೆಗಳು. ಮುಂದೆ ಸೂಚನೆ: ಮಾದರಿಯಂತೆ ಸರಿ ಸಂಖ್ಯೆಗೆ ವೃತ್ತ ಹಾಕು, ಉತ್ತರವನ್ನು ಖಾಲಿ ಜಾಗದಲ್ಲಿ ಬರೆ. ಈಗ ಸರಿ ಸಂಖ್ಯೆ ಬರೆಯೋದಕ್ಕಿಂತ ಮುಂಚಿತವಾಗಿ ಮಕ್ಕಳ ನೀವೇನು ಗಮನಿಸಬೇಕು ಅಂತಂದರೆ 0, 2, 4, 6, 8 ಎಲ್ಲಿ ಬರುತ್ತೆ ಬಿಡಿ ಸ್ಥಾನದಲ್ಲಿ ಅವೆಲ್ಲವೂ ಸಹ ಸರಿ ಸಂಖ್ಯೆ ಆಗುತ್ತೆ. ನೋಡೋಣ ಈಗ 11, 27, 41, 30. ನೋಡಿ, ಬಿಡಿ ಸಂಖ್ಯೆ 0 ಇರೋದ್ರಿಂದ ಇದು ಸರಿ ಸಂಖ್ಯೆ. ಹಾಗೆ 40, 45, 49, 43 ಇದೆ. ಬಿಡಿ ಸಂಖ್ಯೆಯಲ್ಲಿ 0 ಇರೋದ್ರಿಂದ 40 ಸರಿ ಸಂಖ್ಯೆ. ಈ 40ನ್ನು ಇಲ್ಲಿ ಬರೆಯೋಣ. ಹಾಗೆ ಇಲ್ಲಿ 15, 44, 45, 23 ಇದೆ. ಇಲ್ಲಿ ಸರಿ ಸಂಖ್ಯೆ ಯಾವುದು ಗಮನಿಸಿ, 44. ಹಾಗೆ 16, 39, 9, 43. ಇಲ್ಲಿ ಸರಿ ಸಂಖ್ಯೆ ನೋಡಿ, ಬಿಡಿ ಸ್ಥಾನದಲ್ಲಿ 6 ಇರೋದ್ರಿಂದ 16 ಸರಿ ಸಂಖ್ಯೆ. ಹಾಗೆ 41, 35, 42, 47. ಇಲ್ಲಿ ಸರಿ ಸಂಖ್ಯೆ 42.
19, 27, 8, 33 ಇದೆ. ಇಲ್ಲಿ ಸರಿ ಸಂಖ್ಯೆ 8. ಇಷ್ಟು ಸರಿ ಮತ್ತು ಬೆಸ ಸಂಖ್ಯೆಗಳ ಸಂಬಂಧಪಟ್ಟಾಗಿ ತಿಳ್ಕೊಂಡ್ರಿ ಮಕ್ಕಳ. ಈಗ ಮನೆ ಕೆಲಸಕ್ಕೆ ಕೆಲವು ಲೆಕ್ಕಗಳನ್ನು ಕೊಡ್ತೀನಿ. ನೀವು ನೋಟ್ ಪುಸ್ತಕವನ್ನು ತೆಗೆದುಕೊಂಡು ಈ ಲೆಕ್ಕಗಳನ್ನು ಮನೆಯಲ್ಲಿ ಅಭ್ಯಾಸ ಮಾಡಬೇಕು. ಮನೆಗೆಲಸ ಸರಿ ಬೆಸ ಈ ರೀತಿ ಬರೆದುಕೊಂಡು ಮಕ್ಕಳ, ಇಲ್ಲಿ ಕೆಳಗೆ ಕೆಲವು ಸಂಖ್ಯೆಗಳನ್ನು ನೀವು ಬರೀಬೇಕಾಗುತ್ತೆ. ನೋಡಿ, ಒಂದನೇದು 1ರಿಂದ 10ರ ಒಳಗಿನ ಬೆಸ ಸಂಖ್ಯೆಗಳನ್ನು ಬರೆಯಿರಿ. ಹಾಗೆ ಎರಡನೇದು 20ರಿಂದ 40ರ ಒಳಗಿನ ಸರಿ ಸಂಖ್ಯೆಗಳನ್ನು ಬರೆಯಿರಿ. ನೀವೇ ಬರೀಬೇಕು ಮಕ್ಕಳ. ಸರಿ ಸಂಖ್ಯೆಗಳನ್ನು ಬರೆಯಿರಿ. ಇದಿಷ್ಟು ಸರಿ ಮತ್ತು ಬೆಸ ಸಂಖ್ಯೆಗಳಿಗೆ ಸಂಬಂಧಿಸಿದಂಥ ಮನೆ ಕೆಲಸವನ್ನು ಕೊಟ್ಟಿದ್ದೇನೆ. ಬರೆದು ಮಕ್ಕಳ ನಿಮ್ಮ ಗುರುಗಳಿಗೆ ತೋರಿಸಿ ಅಂತ ವಿಡಿಯೋ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.